Pratidina Devara Vakya.
ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರನೆಯ ವಾಕ್ಯಗಳು. ಅಬ್ರಹಾಮನು ಅವನಿಗೆ, ಒಂದು ದಾರವನ್ನಾಗಲಿ ಕೆರದ ಬಾರನ್ನಾಗಲಿ ನಿನ್ನದರಲ್ಲಿ ಒಂದನ್ನಾದರೂ ತೆಗೆದುಕೊಳ್ಳುವುದಿಲ್ಲವೆಂದು ಭೂಮ್ಯಾಕಾಶಗಳನ್ನು ನಿರ್ಮಾಣ ಮಾಡಿದ ಪರಾತ್ಪರ ದೇವರಾಗಿರುವ ಯೆಹೋವನ ಕಡೆಗೆ ಕೈಯೆತ್ತಿ ಪ್ರಮಾಣ ಮಾಡುತ್ತೇನೆ. ಅಬ್ರಹಾಮನು ನನ್ನ ಸೊತ್ತಿನಿಂದಲೇ ಐಶ್ವರ್ಯವಂತನಾದನೆಂದು ಹೇಳಿಕೊಳ್ಳುವುದಕ್ಕೆ ನಿನಗೆ ಆಸ್ಪದವಾಗಬಾರದು. ಈ ವಾಕ್ಯದಲ್ಲಿ ಅಬ್ರಹಾಮನು ಸೆರೆಯಾಗಿ ಹೋಗಿದ್ದ ಲೋಟನನ್ನು ಅವನ ಕುಟುಂಬವನ್ನು ಬಿಡಿಸಿ ರಕ್ಷಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಲೋಟನು ಕುಟುಂಬ ಸಮೇತವಾಗಿ ಸೊದೋಮ್ ಗೊಮೋರ ಪಟ್ಟಣಗಳಲ್ಲಿ ವಾಸವಾಗಿದ್ದನು. ಈ ರೀತಿಯಾಗಿರುವಾಗ ಶತ್ರು ರಾಷ್ಟ್ರದವರು ಅವರ ಮೇಲೆ ಯುದ್ಧಕ್ಕೆ ಬಂದು ಅವರನ್ನ ಸೋಲಿಸಿ ಅಲ್ಲಿದ್ದಂಥ ಎಲ್ಲ ಜನರನ್ನು, ಅವರಿಗೆ ಸೇರಿದಂಥ ಎಲ್ಲ ಆಸ್ತಿ ಐಶ್ವರ್ಯಗಳನ್ನು ಕೊಳ್ಳೆ ಹೊಡೆದುಕೊಂಡು ತಮ್ಮೊಟ್ಟಿಗೆ ತೆಗೆದುಕೊಂಡು ಹೋಗಿಬಿಟ್ಟರು. ಈ ಸುದ್ದಿ ಅಬ್ರಹಾಮನಿಗೆ ಮುಟ್ಟಿದಾಗ ಅವನು ತನ್ನ ಮನೆಯಲ್ಲಿ ಹುಟ್ಟಿ ಬೆಳೆದಂತ ಕೆಲವು ಮಂದಿ ಆಳುಗಳ ಸಹಿತವಾಗಿ ಆ ರಾಜರೊಟ್ಟಿಗೆ ಯುದ್ಧಕ್ಕೆ ಹೋಗಿ ಅವರನ್ನ ಸೋಲಿಸಿ ಬಂಧನದಲ್ಲಿ ಇದ್ದಂಥ, ದಾಸತ್ವದಲ್ಲಿ ಇದ್ದಂಥ ಎಲ್ಲರನ್ನು ಬಿಡುಗಡೆ ಮಾಡಿ ಅವರಿಗೆ ಸೇರಿದಂಥ ಎಲ್ಲ ಆಸ್ತಿಗಳನ್ನು ಕೂಡ ಸ್ವತಂತ್ರಗೊಳಿಸಿದನು. ಆ ಸಮಯದಲ್ಲಿ ಸೋದೋಮಿನ ಅರಸನು ಅಬ್ರಹಾಮನ ಬಳಿಗೆ ಬಂದು, ಬಿಡಿಸಿದಂಥ ಜನರನ್ನು ಮಾತ್ರ ನನಗೆ ಒಪ್ಪಿಸು, ಆಸ್ತಿಯನ್ನೆಲ್ಲ ನೀನೇ ತಕ್ಕೋ ಎಂಬುದಾಗಿ ಹೇಳುವಾಗ ಅಬ್ರಹಾಮನು ಭೂಮ್ಯಾಕಾಶಗಳನ್ನುಂಟು ಮಾಡಿದಂಥ ಯೆಹೋವನ ಮೇಲೆ ಆಣೆ ಇಟ್ಟು, ನಿನ್ನಿಂದ ಒಂದು ದಾರವನ್ನಾಗಲಿ ಕೆರದ ಬಾರನ್ನಾಗಲಿ ನಾನು ತೆಗೆದುಕೊಳ್ಳುವುದಿಲ್ಲ, ಯಾಕೆಂದರೆ ಅಬ್ರಹಾಮನು ನನ್ನ ಸೊತ್ತಿನಿಂದಲೇ ಐಶ್ವರ್ಯವಂತನಾದನೆಂಬುದಾಗಿ ಹೇಳಿಕೊಳ್ಳುವುದಕ್ಕೆ ನಿನಗೆ ಆಸ್ಪದವಾಗಬಾರದೆಂಬುದಾಗಿ ಪ್ರಮಾಣ ಮಾಡಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಅಲ್ಲಿ ಅಬ್ರಹಾಮನು ಒಂದು ದೇಶದ ಆಸ್ತಿಯನ್ನ ತನಗೆ ಸ್ವಂತ ಮಾಡಿಕೊಳ್ಳುವಂತ ಅವಕಾಶ ಸಿಕ್ಕಿದಾಗ್ಯೂ ಇದು ನಾಳೆ ಅಬ್ರಹಾಮನು ಐಶ್ವರ್ಯವಂತನಾದದ್ದು ನಾನ್ ಕೊಟ್ಟಂತ ಆಶೀರ್ವಾದದಿಂದಲೇ, ನನ್ನ ದೇಶದ ಸಂಪತ್ತಿನಿಂದಲೇ ಎಂಬುದಾಗಿ ಸೋದೋಮಿನ ಅರಸನು ಅಥವಾ ಅನ್ಯ ದೇಶದವನು ಹೇಳಿಕೊಳ್ಳುವುದಕ್ಕೆ ಆಸ್ಪದವಾಗಬಾರದು ಎಂಬಂತ ಕಾರಣದಿಂದ ಅಬ್ರಹಾಮನು ಅದ್ಯಾವುದನ್ನು ಕೂಡ ಮುಟ್ಟದೆ ಅದು ಬೇಡವೇ ಬೇಡ ಎಂಬುದಾಗಿ ತಿರಸ್ಕರಿಸಿ ಬಿಟ್ಟನು. ನಿಮ್ಮ ಜೀವಿತಗಳನ್ನ ನೋಡಿರೆ, ನಿಮ್ಮ ಜೀವಿತದಲ್ಲಿ ಬಂದಂತ ಆಶೀರ್ವಾದಗಳಿಗೆ ಯಾರಾದರೂ ನನ್ನಿಂದಲೇ, ನಾನೇ ಇದನ್ನ ಮಾಡಿಕೊಟ್ಟಿದ್ದು, ನನ್ನಿಂದಲೇ ಇದು ನೆರವೇರಿತು, ನಾನೇ ಸಹಾಯ ಮಾಡಿದ್ದೆಂಬುದಾಗಿ ಹೇಳಿಕೊಳ್ಳುವುದಕ್ಕೆ ನೀವು ಆಸ್ಪದ ಮಾಡಿಕೊಡುತ್ತಾ ಇದ್ದೀರಾ, ಅಥವಾ ದೇವರಿಗಾಗಿ ಮಾತ್ರವೇ ನಿರೀಕ್ಷಿಸಿ ಆತನ ವಾಗ್ದಾನಗಳನ್ನು ಹೊಂದುವುದಕ್ಕಾಗಿ ನಿರೀಕ್ಷೆಯಿಂದ ಕಾದಿದ್ದೀರಾ? ದೇವರಿಂದ ನೀವು ಹೊಂದುವಂತ ಸಮಯದಲ್ಲಿ ಯಾವ ಮನುಷ್ಯನು ಕೂಡ ಅಲ್ಲಿ ಉಬ್ಬಿಕೊಳ್ಳುವುದಕ್ಕೆ, ಹೊಗಳಿಕೊಳ್ಳುವುದಕ್ಕೆ, ನನ್ನಿಂದ ಎಂಬುದಾಗಿ ಹೇಳಿಕೊಳ್ಳುವುದಕ್ಕೆ ಆಸ್ಪದವೇ ಇರುವುದಿಲ್ಲ, ಅವಕಾಶವೇ ಇರುವುದಿಲ್ಲ.
ದೇವರು ಆ ರೀತಿಯಾಗಿ ಸಹಾಯಗಳನ್ನು ಮಾಡುತ್ತಾರೆ. ಆದರೆ ಯಾವಾಗ ಮನುಷ್ಯರನ್ನು ಆಶ್ರಯಿಸಿಕೊಂಡು ಇವರಿಂದ ಆಗಿಬಿಡುತ್ತದೆ, ಅವರಿಂದ ಆಗಿಬಿಡುತ್ತದೆ ಎಂಬುದಾಗಿ ನಾವು ಹೋಗುತ್ತೇವೋ, ಆಗ ದೇವರಿಗೆ ಸಲ್ಲಬೇಕಾದಂಥ ಮಹಿಮೆಯು ಜನರಿಗೆ ಹೋಗುತ್ತದೆ. ಹಾಗೆ ಹಲವು ಬಾರಿ ಅದು ನಷ್ಟಗಳಲ್ಲಿಯೂ ನಿಂದೆ ಅವಮಾನಗಳಲ್ಲಿಯೂ ಭವಿಷ್ಯತ್ ಕಾಲದಲ್ಲಿ ದೊಡ್ಡ ಭಾರಗಳಿಗೂ ಬಂಧನಗಳಿಗೂ ಕಾರಣವಾಗಿ ಬಿಡುತ್ತದೆ. ಆದ್ದರಿಂದ ಮನುಷ್ಯರು ನಿಮಗೆ ಸಹಾಯ ಮಾಡಿ ನಿಮ್ಮ ಆಶೀರ್ವಾದಕ್ಕೆ ಕಾರಣರಾದರು ಎಂಬುದಾಗಿ ಹೇಳಿಕೊಳ್ಳುವುದಕ್ಕೆ ನೀವು ಅವಕಾಶವನ್ನು ಮಾಡಿಕೊಡಬೇಡಿ. ಏನೇ ಆಗಿದ್ದರೂ ಕೂಡ ಅಬ್ರಹಾಮನಂತೆ ದೃಢತೆ ಉಳ್ಳವರಾಗಿ ಏನು ಬಿಟ್ಟು ಬಂದರೂ ಏನೇ ನಷ್ಟವಾದರೂ ಕೂಡ ನಾನು ಕರ್ತನನ್ನೇ ನಿರೀಕ್ಷಿಸುತ್ತಾ ಇರುತ್ತೇನೆ, ಆತನು ನನಗೆ ಸಂಪೂರ್ಣವಾದ ಆಶೀರ್ವಾದಗಳನ್ನು ಕೊಡುತ್ತಾನೆ, ತೃಪ್ತಿಪಡಿಸುತ್ತಾನೆ, ನಾನು ಆಶೀರ್ವಾದ ನಿಧಿಯಾಗಿರುತ್ತೇನೆ, ಅನೇಕರಿಗೆ ಆಶೀರ್ವಾದವಾಗಿ ಜೀವಿಸುತ್ತೇನೆಂಬಂಥ ದೃಢತೆಯಿಂದ ಪ್ರಾರ್ಥಿಸಿರಿ. ದೇವರೊಟ್ಟಿಗೆ ಅನ್ಯೋನ್ಯವಾಗಿ ಜೀವಿಸಿರಿ. ಆತನು ಹೇಳುವ ಮಾತಿಗೆ ವಿಧೇಯರಾಗಿ ನಡೆದುಕೊಳ್ಳಿ. ಖಂಡಿತವಾಗಿ ದೇವರಿಗೆ ಮಾತ್ರ ಮಹಿಮೆ ಸಲ್ಲುವಂತೆ ನಿಮ್ಮ ಜೀವಿತವು ಬದಲಾಗಲಿದೆ. ನೀವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದಂಥ ಮೇಲುಗಳಿಂದಲೂ ಆಶೀರ್ವಾದಗಳಿಂದಲೂ ಕರ್ತ ನಿಮ್ಮನ್ನು ತೃಪ್ತಿ ಪಡಿಸುತ್ತಾನೆ. ನಿಮ್ಮ ಜೀವಿತವು ಸಕಲ ಸಂಪೂರ್ಣತೆಯಲ್ಲಿ ಸಂತೋಷ ಪಡಲಿದೆ. ಆ ರೀತಿಯಾಗಿ ತನ್ನ ಗೌರವಕ್ಕಾಗಿ ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಅಬ್ರಹಾಮನು ಯುದ್ಧ ಮಾಡಿ ಜಯಿಸಿದಾಗಿಯೂ ಕೂಡ ಇಡೀ ಒಂದು ದೇಶದ ಸಂಪತ್ತು ಅವನ ಕರಗಳಲ್ಲಿ ಬರುವಂತ ಅವಕಾಶಗಳಿದ್ದಾಗಲೂ ಕೂಡ ಆ ಅರಸನು ಅಥವಾ ಅನ್ಯ ಜನರು ಅಬ್ರಹಾಮನು ತಮ್ಮ ಸೊತ್ತಿನಿಂದಲೇ ಐಶ್ವರ್ಯವಂತನಾದನೆಂಬುದಾಗಿ ಹೇಳಿಕೊಳ್ಳುವುದಕ್ಕೆ ಅವಕಾಶ ಇರಬಾರದೆಂಬುದಾಗಿ ಅಂದುಕೊಂಡು ಅಬ್ರಹಾಮನು ಅವರ ಒಂದೇ ಒಂದು ವಸ್ತುವನ್ನು ಕೂಡ ಮುಟ್ಟದೆ ಪ್ರಮಾಣ ಮಾಡಿ ಅಪ್ಪ ವೈರಾಗ್ಯವನ್ನು ತೋರಿದಂಥ ಈ ದಿವಸಗಳಲ್ಲಿ ಮನುಷ್ಯರಪ್ಪ ಹೆಚ್ಚಿಸಿಕೊಳ್ಳುವುದಕ್ಕೆ, ಉಬ್ಬಿಕೊಳ್ಳುವುದಕ್ಕೆ ಆಸ್ಪದ ಇಲ್ಲದೆ ಇರುವ ಹಾಗೆ, ಅವಕಾಶವನ್ನು ಕೊಡದೇ ಇರುವ ಹಾಗೆ ಜೀವಿಸೋದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಸೈತಾನನ ಕಾರ್ಯಗಳು ಮುರಿದು ಹೋಗಲಿ, ತಡೆಗಳು ಮುರಿದು ಹೋಗಲಿ. ನಿನ್ನ ಮಕ್ಕಳಿಗೆ ತಕ್ಕ ಕಾಲದಲ್ಲಿ ಅಪ್ಪ ಸಹಾಯ ಮಾಡಿ ಆಶೀರ್ವದಿಸಿ ಅಭಿವೃದ್ಧಿಯನ್ನು ಉಂಟು ಮಾಡು. ನಿನ್ನ ಮುಂದೆ ಕಾದಿದ್ದು ಕರ್ತನೆ, ಅಭಿವೃದ್ಧಿಯನ್ನು ಹೊಂದುವುದಕ್ಕೆ ಒಬ್ಬೊಬ್ಬರನ್ನು ಬಲಪಡಿಸು, ಕೃಪೆಗಳನ್ನು ಅನುಗ್ರಹಿಸು. ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದ ಶ್ರೇಷ್ಠತೆಗಳು ಜೀವಿತಗಳಿಗೆ, ಕುಟುಂಬಗಳಿಗೆ ಅನುಗ್ರಹಿಸಲ್ಪಡಲಿ. ನಿನ್ನ ಮಕ್ಕಳು ಆಶೀರ್ವಾದ ನಿಧಿಗಳಾಗಿ ಅನೇಕರಿಗೆ ಆಶೀರ್ವಾದವಾಗಿ ಬದಲಾಗಲಿ. ನೀನು ಆತಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ನಿನ್ನೊಬ್ಬನಿಗೆ ಅಪ್ಪ ಶ್ರೇಷ್ಠವಾದಂಥ ಮಹಿಮೆಯು ಸಲ್ಲಲಿ. ನೀನು ಆತಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತು ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.